ಇದೇ ಫೆಬ್ರವರಿ 20ನೇ ತಾರೀಕಿಗೆ ಅಮೃತ ಸಿದ್ಧಿಯೋಗ ಇದೆ. ಅವತ್ತಿನ ದಿನ ಒಂದು ಬಿಳಿಯ ವಸ್ತ್ರ, ಒಂದು ಸ್ವಲ್ಪ ಕಲ್ಲುಪ್ಪು ಮತ್ತು ಒಂದು ಲವಂಗ ನಿಮ್ಮ ಜೀವನದಲ್ಲಿ ಮಾಡುತ್ತೆ ಅಭೂತಪೂರ್ವ ಬದಲಾವಣೆ, ತರುತ್ತೆ ಚಮತ್ಕಾರಿ ಗ್ರೋತ್, ವೆಲ್ತ್, ಅಬಂಡನ್ಸ್. ನೀವು ಕೇಳಿದ್ದನ್ನೆಲ್ಲ ಕೊಡುತ್ತೆ ಕೇವಲ ಒಂದು ಬಿಳಿಯ ವಸ್ತ್ರ, ಉಪ್ಪು ಮತ್ತು ಕಲ್ಲುಪ್ಪು ಮತ್ತು ಲವಂಗ. ಆ ಕುತೂಹಲಕಾರಿ ಮಾಹಿತಿಯನ್ನ ತಿಳಿಯೋದಕ್ಕಿಂತ ಮುಂಚೆ ವೀಕ್ಷಕರೇ, ನೀವೇನಾದರೂ ಮೊಟ್ಟ ಮೊದಲನೆಯ ಬಾರಿಗೆ JEETH MEDIA NETWORK ವಾಹಿನಿ, ಈ ಕಾರ್ಯಕ್ರಮದ ಹೆಸರು ದಾರಿದೀಪ, ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರುಜಿ. ಕಾರ್ಯಕ್ರಮಕ್ಕೆ ಸ್ವಾಗತ. ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ವೀಕ್ಷಕರೇ, ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಅಮೃತ ಸಿದ್ಧಿ ಯೋಗ ವಿಶೇಷ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ಮೊಟ್ಟ ಮೊದಲೇ ಬಾರಿಗೆ ಚಾನಲ್ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವೀಕ್ಷಕರೇ, ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ. ಭಗವಂತನ ನಾಮಸ್ಮರಣೀಯೂ ಆಗತ್ತೆ. ಅದರ ಜೊತೆ ಜೊತೆಗೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳಲ್ಲಿ ಒಬ್ಬ ವೀಕ್ಷಕರನ್ನ ಗುರುತಿಸಿ ತಿಂಗಳ ಕೊನೆಗೆ ನಮ್ಮ ಸ್ಟುಡಿಯೋ ಕರೆಸಿ ನಾನೇ ನನ್ನ ಕೈಯಾರೆ ಹೊಸ ಮೊಬೈಲ್ ಫೋನ್ ಅನ್ನು ಕಾಣಿಕೆಯಾಗಿ ಕೊಡ್ತೀನಿ. ಆ ಅದೃಷ್ಟಶಾಲಿ ವಿಜೇತರಲ್ಲಿ ನೀವು ಒಬ್ಬರಾಗಿ ಹೊರಹೊಮ್ಮಬಹುದು. ಅದು ಅಲ್ಲದೆ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಇರುತ್ತೆ ವೀಕ್ಷಕರೇ. ಆ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ ತಕ್ಷಣ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ಆಧ್ಯಾತ್ಮ, ಜ್ಯೋತಿಷ, ನೇರ ಪ್ರಸಾರ, ಸರಳ ವಿರಳ ಮಹಾವಾಸ್ತು, ವಾರ ಭವಿಷ್ಯ, ವರ್ಷ ಭವಿಷ್ಯ, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ಅನ್ನ ಮೆಂಬರ್ಗಳು ಮಾತ್ರ ಎಂಜಾಯ್ ಮಾಡ್ಬೋದು. ಟ್ರೈ ಮಾಡಿ, ಒಳ್ಳೆ ಫೀಚರ್ ಐತೆ, ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡೋಣ. ನೋಡಿ, ಇದೇ ಫೆಬ್ರವರಿ 20ನೇ ತಾರೀಕಿಗೆ, ಫೆಬ್ರವರಿ 20ನೇ ತಾರೀಕಿಗೆ ಅಮೃತ ಸಿದ್ಧಿ ಯೋಗ ಇದೆ. ಆ ಅಮೃತ ಸಿದ್ಧಿ ಯೋಗದ ದಿನ ಕೇವಲ ಮೂರೇ ಮೂರು ವಸ್ತುಗಳನ್ನ ತಗೊಳ್ಳಿ. ಒಂದು ಹ್ಯಾಂಡ್ ಕರ್ಚೀಫ್, ಬಿಳಿಯ ಬಣ್ಣದ ಹ್ಯಾಂಡ್ ಕರ್ಚೀಫ್. ತಾವಿಲ್ಲಿ ನೋಡಬಹುದು, ನಾನು ಸ್ಯಾಂಪಲ್ ಒಂದು ಇದಕ್ಕೆ ನಿಮಗೆ ರೆಫರೆನ್ಸ್ಗೆ ತೋರಿಸ್ತಾ ಇದ್ದೀನಿ. ಈ ರೀತಿಯಾದಂತ ಒಂದು ಹ್ಯಾಂಡ್ ಕರ್ಚೀಫ್ ಅನ್ನ ತಗೊಳ್ಳಿ, ಬಿಳಿಯ ಬಣ್ಣದ ಹ್ಯಾಂಡ್ ಕರ್ಚೀಫ್. ಇದರಲ್ಲಿ ಇನ್ನೂ ಲೈನ್ಸ್ ಇದೆ ವೀಕ್ಷಕರೇ. ಈ ಲೈನ್ಸ್ ಇರದೆ ಫುಲ್ ಪ್ಲೇನ್ ವೈಟ್ ಇದ್ರೆ ಬಹಳ ಒಳ್ಳೇದು. ಹ್ಯಾಂಡ್ ಕರ್ಚೀಫ್ ಇರಲಿ, ಅದು ಸಿಗ್ಲಿಲ್ಲ ಅಂದ್ರೆ ಲೈನ್ಸ್ ಇದ್ದಿದ್ದು, ಈ ರೀತಿ ಲೈನ್ಸ್ ಇದ್ದಿದ್ದು ತಗೋಬಹುದು, ತೊಂದರೆ ಇಲ್ಲ. ಯೂಸ್ ಮಾಡಿರೋದು ಬೇಡ, ಹೊಸದ್ ತಗೊಳ್ಳಿ. ಯಾಕೆಂದ್ರೆ ಹೊಸದ್ರಲ್ಲಿ ಹೆಚ್ಚಿನ ವೈಬ್ರೇಷನ್ ಇರುತ್ತೆ. ಹಾಗಾಗಿ ಈ ಒಂದು ಹೊಸ ಹ್ಯಾಂಡ್ ಕರ್ಚೀಫ್ ತಗೊಳ್ಳಿ. ಅಮೃತ ಸಿದ್ಧಿ ಯೋಗ ಅವತ್ತಿನ ದಿನ ಸ್ನಾನ ಗಿನ ಮಾಡಿಬಿಟ್ಟು ಬೆಳಗ್ಗೆ ಇದನ್ನ ಮಾಡಿ.
ಅಥವಾ ನೀವು ವಿಡಿಯೋವನ್ನ ಲೇಟಾಗಿ ನೋಡಿದ್ರು ಕೂಡ ಆಗ ನೀವು ಕೈಕಾಲು ಮುಖ ತೊಳ್ಕೊಂಡು ಮಾಡ್ಬೋದು. ದೇವರ ಮನೆ ಮುಂದೆ ಮಾಡಿ, ಹಾಲಲ್ಲಿ ಬೆಡ್ರೂಮಲ್ಲಿ ಮಾಡೋದು ಬೇಡ. ದೇವರ ಮನೆ ಎದುರುಗಡೆ ಕೂತ್ಕೊಂಡು ಮುಖ ಪೂರ್ವ ದಿಕ್ಕಿಗಿರಲಿ. ಈ ಒಂದು ಬಿಳಿಯ ಬಣ್ಣದ ಹ್ಯಾಂಡ್ ಕರ್ಚೀಫ್ನಲ್ಲಿ ಈ ರೀತಿಯಾಗಿ ನೋಡಿ, ಲೆಫ್ಟ್ ಹ್ಯಾಂಡ್ ಮೇಲೆ ಕರ್ಚೀಫ್ ಹಾಕೊಳ್ಳಿ. ಕರ್ಚೀಫ್ ಹಾಕೊಂಡ್ಬಿಟ್ಟು ಒಂದು ಸ್ವಲ್ಪ ಈ ರೀತಿಯಾಗಿ ನಿಮ್ಮ ಅಂಗೈಗೆ ಒಂದು ಸ್ವಲ್ಪ ಪ್ರೆಸ್ ಮಾಡ್ಕೊಂಡಾಗ ಅದು ಒಳಗಡೆ ಹೋಗುತ್ತೆ. ಅದರ ಒಳಗಡೆ ಏನ್ ಮಾಡಿ ಅಂದ್ರೆ ಒಂದೇ ಒಂದು ಸ್ವಲ್ಪ ಒಂದು ಮುಷ್ಟಿ ಕಲ್ಲುಪ್ಪನ್ನ ಹಾಕೊಳ್ಳಿ. ಕಲ್ಲುಪ್ಪನ್ನ ಹಾಕ್ಬೇಕಾದ್ರೆ ಮನಸ್ಸಿನಲ್ಲಿ ಶ್ರೀಂ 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 ಅಂತ 18 ಸಲ ಹೇಳ್ತಾ ಹೇಳ್ತಾ ಕಲ್ಲುಪ್ಪನ್ನ ಹಾಕಿ. ಒಂದು ಮುಷ್ಟಿ ಕಲ್ಲುಪ್ಪು ಹಿಂಗೆ ನಿಧಾನಕ್ಕೆ ಸ್ವಲ್ಪ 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 ಬಿಡಬೇಕು. ಒಂದೊಂದ್ಸಲ ಹೇಳ್ಬೇಕಾದ್ರೂ ಶ್ರೀಂ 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 ಅಂತ ಹೇಳ್ತಾ ಬಿಡಬೇಕು. ಕಲ್ಲುಪ್ಪು ಹಾಕಿದ್ರಿ, ಆ ಕಲ್ಲುಪ್ಪಿನ ಮೇಲೆ ಒಂದೇ ಒಂದು ಲವಂಗವನ್ನ ಇಡಬೇಕು. ಇಟ್ಟುಬಿಟ್ಟು ಆಮೇಲೆ ಒಳಗಡೆ ಇರುವಂತಹ ಕಲ್ಲುಪ್ಪು ಮತ್ತು ಲವಂಗ ಅದನ್ನ ಏನ್ ಮಾಡಿ ಈ ರೀತಿಯಾಗಿ ಸೇರಿಸಿ ಗಂಟು ಕಟ್ಟಿಬಿಡಿ. ಗಂಟು ಕಟ್ಟಿ ಅದನ್ನ ಎಲ್ಲಿಡಬೇಕು, ಎಷ್ಟು ದಿವಸ ಇಡಬೇಕು, ಆಮೇಲೆ ಏನ್ ಮಾಡಬೇಕು ಅನ್ನೋದನ್ನ ಹೇಳ್ತೀನಿ ವೀಕ್ಷಕರೇ. ಅದಕ್ಕಿಂತ ಮುಂಚೆ ಒಂದು ಅನೌನ್ಸ್ಮೆಂಟ್ ಇದೆ. ಅದೇನಪ್ಪಾ ಅಂದ್ರೆ, ಈ ಫೆಬ್ರವರಿ 20ನೇ ತಾರೀಕಿಗೆ ಏನು ಅಮೃತ ಸಿದ್ಧಿ ಯೋಗ ಇದೆ, ಆ ದಿನ ನಾವು ವಿಶೇಷ ಲಕ್ಷ್ಮೀ ಆಕರ್ಷಣೆಗೆ ಸಿದ್ಧಿಪೀಠದ ಮೇಲಿಟ್ಟು ಲಕ್ಷ್ಮೀ ಕುಬೇರ ಯಾಗ ಮಾಡಿಸ್ತಾ ಇದ್ದೀನಿ. ಲಕ್ಷಾಂತರ ಸಂಖ್ಯೆಯಲ್ಲಿ ಶ್ರೀಚಕ್ರ ಯಂತ್ರ ಇಟ್ಟು ಪೂಜೆ ಮಾಡಿಸ್ತಾ ಇದ್ದೀನಿ. ಯಾರು ಫೆಬ್ರವರಿ 20ನೇ ತಾರೀಕಿಗೆ ನಿಮ್ಮ ಮತ್ತು ನಿಮ್ಮ ಮನೆಯವರ ಹೆಸರನ್ನ ಕೊಟ್ಟು ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಹೋಮಕ್ಕಿಡಿಸ್ಕೊಂಡು 30ರಿಂದ 40 ದಿವಸ ಆದ್ಮೇಲೆ ನೀವು ಮನೆಗೆ ತರಿಸ್ಕೋತೀರಿ, ಅವರ ಭಾಗ್ಯೋದಯ ಆಗುತ್ತೆ. ನಿಮ್ಮ ಜೀವನದಿಂದ ಸಕಲ ದರಿದ್ರತನ ಬಡತನ ಓಡಿ ಹೋಗುತ್ತೆ. ನಿಮಗೆ ಯಾರು ಮಾಟ ಮಂತ್ರ ತಂತ್ರ ಶಕ್ತಿ ಮಾಡಿಸೋದಿಲ್ಲ, ನಿಮ್ಮ ಮನೆಗೆ ನೆಗೆಟಿವ್ ಎನರ್ಜಿ ಬರೋದಿಲ್ಲ. ಹಿಂದೆಂದೂ ಕಂಡಿರ್ಲಿಕ್ಕಿಲ್ಲ ಅಷ್ಟು ಹಣಕಾಸನ್ನ ನೀವು ಕಾಣ್ತೀರಿ, ಅಷ್ಟು ಶ್ರೀಮಂತರಾಗ್ತೀರಿ, ಶ್ರೀಮಂತಿಕೆ ಬರುತ್ತೆ, ಜೀವನವೇ ಬದಲಾಗುತ್ತೆ. ಈ ಫೆಬ್ರವರಿ 20ನೇ ತಾರೀಕಿಗಿರುವಂತಹ ಲಕ್ಷ್ಮೀ ಕುಬೇರ ಯಾಗ ಅಮೃತ ಸಿದ್ಧಿ ಯೋಗದ ದಿನ ಇದೆ. ಅದರಲ್ಲಿ ಶ್ರೀಚಕ್ರ ಯಂತ್ರ ನಿಮ್ಮ ಹೆಸರಲ್ಲಿ ಇಡಿಸ್ಕೋಬೇಕು ಅಂದ್ರೆ ವೀಕ್ಷಕರೇ, ಈಗಲೇ ಒಂದು ನಂಬರ್ನ ಕೊಡ್ತೀನಿ, ಪಟ್ ಅಂತ ಬುಕ್ ಮಾಡ್ಕೊಳ್ಳಿ. ಯಾಕೆಂದ್ರೆ ತುಂಬಾ ಕಡಿಮೆ ಶ್ರೀಚಕ್ರಕ್ಕೆ ಬುಕಿಂಗ್ ಖಾಲಿ ಇದೆ. ಈ ನಂಬರ್ಗೆ ತಾವು ದಯಮಾಡಿ ಮೆಸೇಜ್ ಮಾಡಿ, ಕರೆ ಮಾಡೋದು ಬೇಡ. ನನಗೆ ಶ್ರೀಚಕ್ರ ಯಂತ್ರ ಅಮೃತ ಸಿದ್ಧಿ ಯೋಗ ದಿನ ಪೂಜೆಗಿಡಿಸಿ ಅಂತ ಈ ನಂಬರ್ಗೆ ಪಟ್ ಅಂತ ಮೆಸೇಜ್ ಹಾಕಿ. ಈ ಸಂಚಿಕೆ ನೋಡಿದ ತಕ್ಷಣ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ. ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡಿದ್ದೀರಿ ಅನ್ಕೊಂಡಿದ್ದೀನಿ. ಅಮೃತ ಸಿದ್ಧಿ ಯೋಗ ಇದೆ. ಆ ದಿವಸ ಪೂಜೆ ಮಾಡಿಸಿ ತರಿಸಿದಂತ ಶ್ರೀಚಕ್ರ ನಿಮ್ಮ ಅದೃಷ್ಟವನ್ನೇ ಬದಲಿಸುತ್ತೆ. ಅಪಾರ ಶ್ರೀಮಂತಿಕೆ, ಅಪಾರ ಪ್ರಮಾಣದ ಹಣವನ್ನು ಎಳೆದು ಎಳೆದು ನಿಮಗೆ ತಂದುಕೊಡುತ್ತೆ. ಬನ್ನಿ ವೀಕ್ಷಕರೇ, ಈಗ ಈ ಗಂಟು ಕಟ್ಟಿದಂತಹ ಈ ಒಂದು ಏನು ಕರ್ಚೀಫ್ ಇದೆ, ಹ್ಯಾಂಡ್ ಕರ್ಚೀಫ್, ಅದನ್ನು ಎಲ್ಲಿಡಬೇಕು, ಎಷ್ಟು ದಿನ ಇಡಬೇಕು, ತದನಂತರ ಏನ್ ಮಾಡ್ಬೇಕು ಹೇಳ್ತೀನಿ.
ಈ ಗಂಟು ಕಟ್ಟಿದಂತಹ ಕರ್ಚೀಫ್ ಏನಿರುತ್ತೆ ಅದ್ರ ಒಳಗಡೆ ಉಪ್ಪಿರುತ್ತೆ ಮತ್ತು ಒಂದು ಲವಂಗ ಇರುತ್ತೆ. ಉಪ್ಪನ್ನ ನೀವು ಶ್ರೀಂ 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 ಅಂತ 18 ಸಲ ಹೇಳಿ ಹಾಕಿರ್ತೀರಿ, ಅದ್ರ ಮೇಲೆ ಒಂದು ಲವಂಗ ಇಟ್ಟಿರ್ತೀರಿ, ಆಮೇಲೆ ಗಂಟು ಕಟ್ತೀರ. ಆಮೇಲೆ ಇದನ್ನ ತೆಗೆದುಕೊಂಡು ಹೋಗಿ ನಿಮ್ಮ ಹಣ ಇಡುವಂತ ತಿಜೋರಿ ಒಳಗಡೆ ಇಟ್ಟು ಬಿಡಬೇಕು. ಎಷ್ಟು ದಿವಸ? 41 ದಿವಸ. 41 ದಿವಸ ಇದನ್ನ ಗಂಟು ಬಿಚ್ಚಲೂಬಾರ್ದು, ನೋಡ್ಲೂಬಾರ್ದು. ಇದು ಗಂಟು ಕಟ್ಟಿದ್ದು ಹಂಗೇ ಇರಬೇಕು. ನೀವು ಹಣ ಇಡುವಂತ ಬೀರು ತಿಜೋರಿ ಒಳಗಡೆ ಇಟ್ಟು ಬಿಡಬೇಕು. 41 ದಿವಸ ಆದ ಮೇಲೆ ತದನಂತರ ಅದನ್ನ ದೇವರ ಮನೆ ಮುಂದೆ ತಂದು ಒಂದು ತಟ್ಟೆಯ ಮೇಲಿಟ್ಟು ಅದನ್ನ ಬಿಚ್ಚಬೇಕು. ಬಿಚ್ಚಿಬಿಟ್ಟು ಅದರಲ್ಲಿರುವಂತಹ ಉಪ್ಪನ್ನ ಕೈಗೆ ತಗೊಂಡು ನಿಮ್ಮ ಅಡುಗೆ ಮನೆಯಲ್ಲಿರುವಂತಹ ಸಿಂಕಲ್ಲಿ ಫ್ಲಶ್ ಔಟ್ ಮಾಡಿಬಿಡಿ. ಬಾತ್ರೂಮಿಗೆ ಬೇಡ. ಅಕಸ್ಮಾತ್ ಅಡುಗೆ ಮನೆಯಲ್ಲಿ ಸಿಂಕ್ ಇಲ್ಲ ಅಂದ್ರೆ ದೇವರ ಮನೆ ಮುಂದೆ ಕೂತ್ಕೊಂಡು ಉಪ್ಪನ್ನ ಈ ರೀತಿ ಮಾಡಿ ಚೊಂಬಲ್ಲಿ ಹಾಕಿ, ಯಾವ್ದಾದ್ರೂ ಸ್ಟೀಲೋ ಯಾವ್ದಾದ್ರೂ ಹಿತ್ತಾಳೆನೋ ತಾಮ್ರದ ಚೊಂಬಲ್ಲಿ ಹಾಕಿ ಕಲಕಿ ಮನೆ ಮುಂದಿರುವ ಖಾಲಿ ಜಾಗಕ್ಕೆ ಯಾರು ತುಳಿಯಲಾರದ ಸ್ಥಳದಲ್ಲಿ ಉಪ್ಪಿನ ನೀರನ್ನು ಹಾಕ್ಬಿಡಿ. ಒಳಗಿರುವ ಲವಂಗವನ್ನ ದೇವರ ಮನೆಯಲ್ಲಿರುವಂತಹ ಯಾವ್ದಾದ್ರೂ ಒಂದು ದೀಪಕ್ಕೆ ಹಾಕಿ, ಆ ಲವಂಗ 24 ಗಂಟೆ ದೀಪದಲ್ಲೇ ಇರಲಿ. ನೆಕ್ಸ್ಟ್ ಡೇ ಆ ಲವಂಗವನ್ನ ಮರದ ಕೆಳಗಡೆ, ಮನೆ ಮುಂದಿರೋ ಮರದ ಕೆಳಗಡೆನೋ ಪಾಟಲ್ಲೂ ಹಾಕಿ. ಉಪ್ಪಿನ ಬಗ್ಗೆನೂ ಹೇಳಿದ್ದೀನಿ, ಕ್ಲಿಯರ್ ಮಾಡೋದು, ಲವಂಗದ ಬಗ್ಗೆನೂ ಹೇಳಿದ್ದೀನಿ. ಇನ್ನ ಈ ವಸ್ತ್ರ, ಬಿಳಿ ವಸ್ತ್ರ ಮಾತ್ರ ಉಳಿಯುತ್ತೆ. ಅದನ್ನ ಶುದ್ಧವಾಗಿ ಒಗೆದು ನೀವು ಹ್ಯಾಂಡ್ ಕರ್ಚೀಫ್ ತರ ಉಪಯೋಗಿಸ್ಕೋಬಹುದು. ಇಲ್ಲಿಗೆ ರೆಮಿಡಿ ಮುಕ್ತಾಯ ಆಗುತ್ತೆ. ಇದರಿಂದ ಏನು ಲಾಭ ಆಗುತ್ತೆ ಅಂದ್ರೆ, ಅಮೃತ ಸಿದ್ಧಿ ಯೋಗದ ದಿನ ನೋಡಿ, ಇದು ಬಣ್ಣ ಬಿಳಿ ಹ್ಯಾಂಡ್ ಕರ್ಚೀಫ್ದು, ಉಪ್ಪು ಲಕ್ಷ್ಮಿ, ಆಮೇಲೆ ಲವಂಗ, ಅದು ನೇರವಾಗಿ ಹಣವನ್ನ ಎಳೆಯುವಂತಹ ಅಟ್ರಾಕ್ಷನ್ ಇರುವಂತಹ ಶಕ್ತಿ, ಮೂರೂ ವಸ್ತುಗಳ ಸಂಗಮ. ಅದರ ಜೊತೆಗೆ ನೀವು ಶ್ರೀಂ ಶ್ರೀಂ ಅಂತ ಹೇಳಿ ಮಂತ್ರ, ಬೀಜ ಮಂತ್ರ ಹೇಳ್ತಾ ಉಪ್ಪನ್ನ ಹಾಕಿ ಅದ್ರ ಮೇಲೆ ಲವಂಗವನ್ನ ಹಾಕಿ ಈ ಬಿಳಿಯ ವಸ್ತ್ರದಲ್ಲಿ ಕಟ್ಟಿ ಹಣ ಇಡುವ ತಿಜೋರಿಯಲ್ಲೋ, ನಿಮಗೆ ಅಂಗಡಿ ಇತ್ತು ಅಂತಂದ್ರೆ ಎರಡು ಮಾಡ್ಕೊಳ್ಳಿ. ಒಂದು ಹ್ಯಾಂಡ್ ಕರ್ಚೀಫ್ ಗಂಟನ್ನ ನಿಮ್ಮ ತಿಜೋರಿಯಲ್ಲಿ ಇಟ್ಕೊಳ್ಳಿ, ಇನ್ನೊಂದನ್ನ ಅಂಗಡಿಯ ಗಲ್ಲ ಪೆಟ್ಟಿಗೆಯಲ್ಲಿ ಇಟ್ಕೋಬಹುದು. ಆಯ್ತಾ? ಇದಕ್ಕೆ ಏನು ಶಕ್ತಿ ಬರುತ್ತೆ ಅಂದ್ರೆ ಹಣವನ್ನ ಅಪಾರ ಪ್ರಮಾಣದಲ್ಲಿ ಮ್ಯಾಗ್ನೆಟ್ನಂತೆ ಎಳೆಯುವಂತ ಶಕ್ತಿ ಬರುತ್ತೆ ಇದಕ್ಕೆ. ನೋಡಿ, ಇದನ್ನ ಮಾಡಿ ನೋಡಿ. ಅಮೃತ ಸಿದ್ಧಿ ಯೋಗದ ದಿನ ನೀವೇ ಕಮೆಂಟ್ ಮಾಡ್ತೀರಾ, ಗುರುಗಳೇ ಅಮೃತ ಸಿದ್ಧಿ ಯೋಗದ ದಿನ ನಾನು ಉಪ್ಪಿನ ಗಂಟು ಲವಂಗವನ್ನ ಇಟ್ಟು ತಿಜೋರಿಯಲ್ಲಿ ಇಟ್ಟಿದ್ದೆ, ನನಗೆ ನೀವು ಹೇಳಿದ ತರ 41 ದಿವಸದಲ್ಲಿ ಹೊಸ ಹಣ ಬಂತು, ನನ್ನ ಸಾಲ ತೀರ್ತು. ಈ ರೀತಿಯಾದಂತಹ ಅಮೇಸಿಂಗ್ ಫೈನಾನ್ಷಿಯಲ್ ಅಬಂಡೆನ್ಸ್ ಮತ್ತು ವೆಲ್ತ್ ಅನ್ನ ಕೊಡುತ್ತೆ ಈ ಅಮೃತ ಸಿದ್ಧಿ ಯೋಗದ ದಿನ ಮಾಡುವಂತಹ ಬಿಳಿಯ ಹ್ಯಾಂಡ್ ಕರ್ಚೀಫ್ ಉಪ್ಪಿನ ಗಂಟಿನ ಉಪಾಯ. ಮಾಡಿ ನೋಡಿ, ನಿಮಗೆ ಆರ್ಥಿಕ ಸಂಕಷ್ಟ ತೊಲಗಲಿ, ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಆಗಲಿ. ನಂಬಿಕೆ, ಶ್ರದ್ಧೆ, ವಿಶ್ವಾಸ ಇದ್ದರೆ ಮಾತ್ರ ಇದನ್ನು ಮಾಡಿ. ಅದು ಅಲ್ಲದೆ ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಾವು ನಿಲ್ಸೋದು ಬೇಡ. ಅದರ ಜೊತೆಗೆ ಮೇಲ್ನೋಟಕ್ಕೆ ಸರಳ ಅನ್ಸಿದ್ರು ಕೂಡ ಚಮತ್ಕಾರವನ್ನೇ ಉಂಟು ಮಾಡಬಲ್ಲಂತ ಇಂಥ ರೆಮಿಡಿಯನ್ನು ಕೂಡ ನಿಲ್ಸೋದು ಬೇಡ. ಮಾಡಿ, ಭಗವಂತ ಒಳ್ಳೇದ್ ಮಾಡ್ಲಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ಸಿಗ್ತೀನಿ ದಾರಿದೀಪ ಕಾರ್ಯಕ್ರಮದಲ್ಲಿ.
ಅಮೃತ ಸಿದ್ಧಿ ಯೋಗದ್ದು ನಾಳೆ ಒಂದು ದಿವಸ ಟೈಮ್ ಇದೆ, ಯಾಕೆಂದ್ರೆ ಇನ್ನೂ 2 ದಿವಸ ಟೈಮ್ ಇದೆ ನಮಗೆ. ಇನ್ನೂ 2 ರೆಮಿಡಿ ಹೇಳ್ಕೊಡ್ತೀನಿ ಅಮೃತ ಸಿದ್ಧಿ ಯೋಗಕ್ಕೆ. ಮಾಡಿ, ಭಗವಂತ ಒಳ್ಳೇದ್ ಮಾಡ್ಲಿ. ಕಷ್ಟ ಸಾಸಿವೆ ಕಾಳಿನಷ್ಟು, ಗುರುಗಳೇ ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ. ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು, ಆತ್ಮಬಲ ದೊಡ್ಡದು. ಕಷ್ಟ ಸೋಲಬೇಕು, ಮನುಷ್ಯರು ಸೋಲಬಾರ್ದು. ಕಷ್ಟವನ್ನ ನಾವು ಸೋಲಿಸ್ಬೇಕು, ನಾವು ಗೆಲ್ಲಬೇಕು, ಮನುಷ್ಯರು ಗೆಲ್ಲಬೇಕು. ಹೇಳಿ ವೀಕ್ಷಕರೇ, ಎದ್ದೇಳಿ, ನೀವು ಗೆಲ್ತೀರಾ, ಗೆಲುವು ನಿಮ್ಮದೇ ಆಗುತ್ತೆ. ಜೀವನದ ಹೋರಾಟಕ್ಕೆ ಸಜ್ಜಾಗಿ ವೀಕ್ಷಕರೇ. 1 ರೂಪಾಯಿ ಕೂಡ ಖರ್ಚು ಮಾಡೋದು ಬೇಡ, 1 ರೂಪಾಯಿ ಯಾರಿಗೂ ಕೊಡೋದು ಬೇಡ. ಅಡುಗೆ ಮನೆಯಲ್ಲೇ ಸಾಕಷ್ಟು ವಸ್ತುಗಳು ಸಿಗುತ್ತೆ, ತಗೊಂಬನ್ನಿ. ನಾನು ಉಚಿತ ರೆಮಿಡಿ ಹೇಳ್ಕೊಡ್ತೀನಿ. ಆಲ್ರೆಡಿ ನಮ್ಮ ಉಚಿತ ರೆಮಿಡಿ ಮಾಡಿ ಕರ್ನಾಟಕ, ಭಾರತ, ವಿದೇಶಗಳಲ್ಲೂ ಕೂಡ ನಮ್ಮ ವೀಕ್ಷಕ ಬಳಗ ಇದೆ, ಬಂಧುಗಳಿದ್ದಾರೆ, ಭಕ್ತರಿದ್ದಾರೆ, ಎಲ್ಲರೂ ಕೂಡ ನಮ್ಮ ರೆಮಿಡಿ ಮಾಡಿ ಗೆದ್ದಿದ್ದಾರೆ. ನೀವು ಅದರಲ್ಲಿ ಒಬ್ಬರಾಗಿ ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ. ಈ ವಿಡಿಯೋ ನಿಮ್ಮೊಟ್ಟಿಗೆ ಇಟ್ಕೊಂಡು ಕೊಡೋದು ಬೇಡ, ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ, ಎಲ್ರಿಗೂ ಒಳಿತಾಗ್ಲಿ ಅನ್ನೋದೇ ನನ್ನ ಉದ್ದೇಶ. ಓಂ ನಮೋ ಭಗವತೆ ವಾಸುದೇವಾಯ.